ಗುರುಗಳು ನಮಸ್ಕಾರ. ಇದು ಮಾರುತಿ ದೇವಸ್ಥಾನ. ಶಂಕರಾಚಾರ್ಯ ಮೂರ್ತಿ ಇದೆಲ್ಲ ಯಾಕೆ ಹೋಗ್ಬೇಕು?
ಒಂಚೂರು ಮಾತಾಡ್ಬೋದಾ?
ಎಂತ ಮಾತಾಡೋದು?
ಇದು ಶಂಕರಾಚಾರ್ಯ ಮೂರ್ತಿ ಇದೆಯಲ್ಲ, ಏನು ವಿಶೇಷ ಈ ದೇವಸ್ಥಾನದಲ್ಲಿ?
ಹಾಂ, ಶಂಕರಾಚಾರ್ಯ ಅಂದರೆ ಶ್ರೀ ಶ್ರೌತ ಸ್ಮಾರ್ತ ನಿತ್ಯಕರ್ಮ ಅನುಷ್ಠಾನ ಶ್ರೌತ ಇದರಿಂದ ಇದು ಶ್ರೌತ ದೇವಸ್ಥಾನ ಆಗಿರೋದ್ರಿಂದ ಶಂಕರಾಚಾರ್ಯ ಮೂರ್ತಿಗಳನ್ನು ಸ್ಥಾಪನೆ ಮಾಡಿದ್ರು.
ಇದು ಹಾಂ,
ಮತ್ತು ಹಿಂದೂ ಧರ್ಮದ ಸ್ಥಾಪಕರು ಮತ್ತು ಪ್ರಚಾರಕರು ಎಲ್ಲ ಆಗಿರ್ತಕ್ಕಂಥ ಶಂಕರಾಚಾರ್ಯರ ಮೂರ್ತಿಯನ್ನು, ಪ್ರತಿಮೆಯನ್ನು ಹಾಗೂ ವೇದವ್ಯಾಸರ ಪ್ರತಿಮೆಯನ್ನು ಇಲ್ಲಿ ನಾವು ಸ್ಥಾಪನೆ ಮಾಡಿದ್ವಿ.
ಇದು ವೇದವ್ಯಾಸರ ಪ್ರತಿಮೆ ಅಲ್ವಾ? ಹಾಂ, ವೇದವ್ಯಾಸರದ್ದು.
ಹಾಂ, ವೇದವ್ಯಾಸರ.
ಇದು ಮಾರುತಿ ದೇವರ ದೇವಸ್ಥಾನ.
ಹಾಂ ಹಾಂ, ಮಾರುತಿ ದೇವಸ್ಥಾನ.
ಓ, ಇವರು
ದೇವಸ್ಥಾನದಲ್ಲಿ ಅಂದರೆ ಪ್ರಾಣ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು ಹೊರಗಡೆ.
ಹೊರಗಡೆ.
ಇದೆಲ್ಲ ಒಂದು ಇಲ್ಲಿ ರಾಮಾಯಣದ ಕಥೆಗಳನ್ನು ಇರ್ತಕ್ಕಂಥದ್ದು. ಇದೆಲ್ಲ ಒಂದು ನಮ್ಮ ಒಂದು ಧರ್ಮ ಸ್ಥಾಪನೆ ಮಾಡಿದಂಥ ಆಚಾರ್ಯರ ಪರಂಪರೆ ಇರುವುದರಿಂದ ಆ ಪರಂಪರೆಯಲ್ಲಿ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ದೇವಸ್ಥಾನ ಆದ್ದರಿಂದ ಅದನ್ನು ಸ್ಥಾಪನೆ ಮಾಡಿದ್ದಾರೆ.
ಸಂಸ್ಕೃತಿ ಇದು. ಹಾಂ, ಇಲ್ಲಿ ಇವರು ಶಂಕರಾಚಾರ್ಯರು ಬಂದು ಹೋಗಿರೋದು ಒಂದು ಏನಾದರೂ ಐತಿಹ್ಯ ಇದೆಯಾ?
ಇಲ್ಲಿ ಶಂಕರಾಚಾರ್ಯ ಬಂದಿರೋದು ಏನು ಐತಿಹ್ಯ ಇಲ್ಲ ಇಲ್ಲಿ. ನಾವು ಇಲ್ಲ ಇಲ್ಲ, ನಾವು ಆ ಪರಂಪರೆಯಲ್ಲಿ ಬಂದಿರತಕ್ಕಂಥವ್ರು ಆಗಿ ಭಕ್ತಿಯಿಂದ ಆ ಶಂಕರಾಚಾರ್ಯರ ಒಂದು ಪರಂಪರೆಯಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲ.
ಇಲ್ಲೇನು ಬಂದು ಹೋಗಿದ್ರಲ್ವ? ಹೋ ಹೋ, ಭಕ್ತಿಯಿಂದ ಮಾಡಿದ್ದೆ, ಭಕ್ತಿಯಿಂದ. ಇದು ಊರು ಯಾವುದು ಗುರುಗಳಿದು? ಇದು ಅರಬೈಲು ಮಾರುತಿ ದೇವಸ್ಥಾನ ಹನುಮಂತಿಯವ್ರದ್ದು.
ಅರಬೇಲು. ಹಾಂ, ನಾಗೇಂದ್ರ ಭಟ್.
ತಮ್ಮ ಹೆಸರು? ನಾಗೇಂದ್ರ ಭಟ್ರಂದ.
ನಿಮಗೆಲ್ಲ ಆಯಿತು?
ನಮ್ಮದು ಘಟಪ್ರಭಾ, ಬೆಳಗಾವಿ ಜಿಲ್ಲೆ. ಈಗ ಕುಮಟಾಕ್ಕೆ ಹೋಗಿದ್ನಲ್ಲ, ಬರ್ತಾ ಇದ್ನೆ.
ಹೌದಾ?
ಸ್ವಲ್ಪ ದೇವಸ್ಥಾನ ಅಂದ್ರೆ ಆಕರ್ಷಣೆ, ಅದಕ್ಕೆ ಬಂದಿದ್ದೆ.
ಹೌದಾ?
ತುಂಬ ಧನ್ಯವಾದಗಳು ಗುರುಗಳೇ.
ಒಳ್ಳೆಯದು.
ಹ್ಞೂ, ಓಕೆ, ನಮಸ್ಕಾರ.